ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನನ್ನ ಗಾರ್ಡನಲ್ಲಿ ಈಗ ಏನು ನಡೀತಾ ಇದೆ ಅನ್ನೋದನ್ನು ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ಫ್ರೆಂಡ್ಸ್, ನಾನು ನಿಮಗೆ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೆ, ನಾನು ಊರಿಂದ ಬಂದಾಗ ನನ್ನ ಗಾರ್ಡನ್ ಯಾವ ರೀತಿ ಇತ್ತು ಅಂತ. ಹಾಗೆ ಮಂಗ ಕೂಡ ಎಲ್ಲನೂ ಹಾಳು ಮಾಡಿ ಹೋಗಿದೆ ಫ್ರೆಂಡ್ಸ್, ಸ್ವಲ್ಪ ಬೇಜಾರು ಅನ್ನಿಸ್ತಾ ಇದೆ. ಸ್ವಲ್ಪ ಹಣ್ಣಾಗಿರುವಂಥ ಅಂಜೂರನ ನಾನು ತೆಗೆದೆ. ಆಮೇಲೆ ಈ ಗಿಡದ ಈ ಪಾಟಲ್ಲಿ ನಿಮಗೆ ತೋರಿಸಿದ್ದೆ ನಾನು ಕಾರ್ನ್ ಹಾಕಿರೋದನ್ನು. 4 ಕಾರ್ನ್ ಹಾಕಿದ್ದೆ. 4 ಕಾರ್ನ್ ಅದು ಒಂದು ಮಾತ್ರ ಬಿಟ್ಟಿತ್ತು, ಅದನ್ನು ಕೂಡ ನೆಕ್ಸ್ಟ್ ಮರುದಿನನೇ ತೊಗೊಂಡು ತಿಂದು ಹಾಕಿದೆ. ಪೂರ್ತಿಯಾಗೂ ತಿನ್ನಲ್ಲ ಫ್ರೆಂಡ್ಸ್, ಅದು ಅರ್ಧಂಬರ್ಧ ಎಲ್ಲ ತಿಂದು ಬಿಸಾಕತ್ತೆ. ಆಮೇಲೆ ಗಾರ್ಡನಲ್ಲಿ ನಾನೊಂದು ಸ್ವಲ್ಪ ಮಣ್ಣನ್ನು ಬಿಸಿಲಿಗೆ ಒಣಗಾಕಿದ್ದೆ. ಇದು ನೆಕ್ಸ್ಟ್ ಡೇ ಒಣಗಾಕಿದ ಮರುದಿನ ಇದು. ಇದಕ್ಕೆ ನಾನೊಂದು ಸ್ವಲ್ಪ ಬೂದಿ, ಹಾಗೆ ಸ್ವಲ್ಪ ಬೇವಿನ ಹಿಂಡಿ, ಸ್ವಲ್ಪನೇ ಇತ್ತು ಬೇವಿನ ಹಿಂಡಿ, ಅದನ್ನೇ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಫಂಗಸ್ ಬರೋ ಚಾನ್ಸಸ್ ಇರುತ್ತೆ, ಹಾಗಾಗಿ. ಆಮೇಲೆ ಸ್ವಲ್ಪ ವರ್ಮಿ ಕಂಪೋಸ್ಟು, ಇದನ್ನು ನಾನು ಅಂಗಡಿಯಿಂದ ತರಿಸಿದ್ದು ಫ್ರೆಂಡ್ಸ್. ಇದನ್ನು ನಾನು ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಸ್ವಲ್ಪನೇ ಇತ್ತು, ಹಾಗಾಗಿ ಅದನ್ನೇ ಅಷ್ಟನ್ನೇ ಮಾತ್ರ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿದ್ರೂ ತೊಂದರೆ ಇಲ್ಲ. ನಾನು ತಂದಿರುವಂಥ ಮಣ್ಣು ಎರೆ ಮಣ್ಣಾಗಿರೋದ್ರಿಂದ ನೀವು ಮರಳನ್ನು ಮಿಕ್ಸ್ ಮಾಡಲೇಬೇಕು. ಆಮೇಲೆ ನಾನು ಅವತ್ತು ತೋರಿಸಿದ್ದೆ ನಿಮಗೆ ವಿಡಿಯೋದಲ್ಲಿ ಹುಳುಗಳಾಗಿದೆ ಅಂತ ಹೇಳಿ. ಯಾಕಂದರೆ ನಾನು ಒಂದು 15 ದಿನ ಊರಲ್ಲಿರಲಿಲ್ಲ. ಹುಳುಗಳು ಈ ಮಳೆಗಾಲದಲ್ಲಿ ಜಾಸ್ತಿ, ಹಾಗಾಗಿ ನಾನು ಅದನ್ನು ಕಟ್ ಮಾಡಿ ತೆಗ್ದುಬಿಟ್ಟಿದ್ದೀನಿ. ಸ್ವಲ್ಪ ಕಟಿಂಗ್ಸನ್ನು ನಾನು ಹಾಕಿ ಇಟ್ಟಿದ್ದೀನಿ, ಬಂದರೆ ಮತ್ತೆ ವಾಪಸ್ ಗಿಡ ನೆಡೋಣ ಅಂತ. ಯಾಕಂದರೆ ಹೂವಿನ ಗಿಡಗಳು ಎಷ್ಟಿದ್ರೂ ಕಡಿಮೆನೇ ಫ್ರೆಂಡ್ಸ್ ಇದು. ಹಾಗಾಗಿ ಒಂದು 3 ಕಟಿಂಗ್ಸನ್ನು ನಾನು ತೆಗ್ದಿದ್ದೀನಿ. ಇದೆಲ್ಲ ನಾಗಚಂಪ ಇದು. ನನ್ನ ಹತ್ರ ಪಾಟ್ ಇಲ್ಲದೆ ಇರೋದ್ರಿಂದ ನಾನು ಕವರಲ್ಲೇ ಹಾಕಿ ಇಟ್ಟಿದ್ದೀನಿ. ಕೆಲವೊಂದನ್ನು ರೀಪಾಟ್ ಮಾಡಿದ್ದೀನಿ. ನಾನು ಅದೇನು ಮಣ್ಣು ಮಿಶ್ರಣ ಮಾಡ್ತೀನಿ ಅಂತ ತೋರಿಸಿದ್ನಲ್ಲ, ಅದನ್ನು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನು ಪಾಟನ್ನು ಪಾಟ್ ರೆಡಿ ಮಾಡ್ಕೊಂಡಿರೋದು. ಅದನ್ನು ವಾಪಸ್ ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಅವತ್ತು ಸ್ವಲ್ಪ ಮಳೆ ಬರೋಕ್ಕೆ ಶುರುವಾಗಿತ್ತು, ಹಾಗಾಗಿ ಇದು ನೆಕ್ಸ್ಟ್ ಡೇ. ಆಮೇಲೆ ಇಲ್ಲಿ ನೋಡಿ ದಾಸವಾಳ, ಇದು ಕೂಡ ಹುಳ ಹತ್ತಿದೆ. ಎಷ್ಟು ಹುಳ ಹತ್ಕೊಂಡಿತ್ತು ನಾನು ಅವತ್ತು ವಿಡಿಯೋ ಮಾಡಿದ್ದೆ. ಅದನ್ನೆಲ್ಲ ನಾನು ಕಟಿಂಗ್ ಮಾಡಿದ್ದೀನಿ. ಈ ಗಿಡದಲ್ಲೂ ಕೂಡ ಅಷ್ಟೇ ಕಟಿಂಗ್ ಮಾಡಿಟ್ಟಿದ್ದೀನಿ. ಆಮೇಲೆ ಈ ಪಾಟಲ್ಲಿ ನನ್ನ ಫ್ರೆಂಡು ಒಂದಿಷ್ಟು ಸಸಿ ತೊಗೊಂಡು ಬಂದಿದ್ದರು, ಅವತ್ತು ಇದರಲ್ಲೇ ಹಚ್ಚಿದ್ದೆ ನಾನು. ಅದನ್ನೆಲ್ಲ ತೆಗೆದ್ಬಿಟ್ಟು ಇದರಲ್ಲಿ ಬೀಜ ಹಾಕಿದ್ದೀನಿ, ಹೂವಿನ ಬೀಜ. ಸಸಿ ಬಂದ ತಕ್ಷಣ ನಾನು ನಿಮಗೆ ತೋರಿಸ್ತೀನಿ ಯಾವುದು ಹಾಕಿದ್ದೀನಿ ಅಂತ. ಇನ್ನು ನೆಕ್ಸ್ಟು ಇದು ಒಂದು ಗಿಡದಲ್ಲಿ ಹೂ ಬಿಟ್ಟಿರಲಿಲ್ಲ. ಇದು ನಾನು ಪಿಂಕ್ ಅಂತ ತೊಗೊಂಡು ಬಂದಿದ್ದೆ ಆ್ಯಕ್ಚುಲಿ ನರ್ಸರಿಯಿಂದ, ಬಟ್ ವೈಟ್ ಬಂದಿದೆ, ತೊಂದರೆ ಇಲ್ಲ. ನನಗೆ ಪಿಂಕ್ ಬೇಕಿತ್ತು.
ಹಾಗೆ ಇದು ನೋಡಿ, ಆ ಒಂದು ಬುಟ್ಟಿ ಏನು ತೋರಿಸಿದ್ನಲ್ಲ, ಬುಟ್ಟಿನಲ್ಲಿ ಇರುವಂಥ ಗಿಡಗಳನ್ನ ನಾನು ಇದಕ್ಕೆ ರಿಪೋರ್ಟ್ ಮಾಡಿದ್ದೀನಿ. ಇದೆಲ್ಲನೂ ನಾನು ಪೇಂಟ್ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸಿದ್ದೆ. ಇದೆಲ್ಲ ಇದರಲ್ಲೇ ನಾನು ಇವತ್ತು ಗಿಡಗಳನ್ನು ಹಾಕಿದ್ದೀನಿ. ಒಂದು 5 ಗಿಡ ಇತ್ತು, 5 ಗಿಡನೂ ನಾನು ರಿಪಾಟ್ ಮಾಡಿದ್ದೀನಿ. ಹಾಗೆ ಇವತ್ತು ಹೂಗಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅರಳ್ಕೊಂಡಿತ್ತು. ಆಮೇಲೆ ಈ ಮಳೆಗಾಲಕ್ಕೆ ಏನಂದರೆ ಹುಳಗಳು ಬೇಗ ಆಗುತ್ತೆ ಫ್ರೆಂಡ್ಸ್, ಸ್ವಲ್ಪ ನಾವು ನೋಡ್ತಾ ಇರಬೇಕು. ನೀವೊಂದು ವಾರ 10 ದಿನ ನೀವು ನೋಡಲಿಲ್ಲ ಅಂದರೆ ಬೇಗ ಹುಳ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಈ ವೈಟ್ ಗುಲಾಬಿ ಹೂ ಗಿಡದಲ್ಲಿ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಮೋಸ್ಟ್ಲಿ ಪಾಲಿನೇಷನ್ನಲ್ಲೇ ಏನಾದರೂ ಆಗಿರಬೇಕು ಅಂತ ಅಂದ್ಕೊತೀನಿ ನಾನು. ಯಾಕಂದರೆ ಒಂದಿಷ್ಟು ವೈಟ್ ಇದೆ, ಒಂದಿಷ್ಟು ಪಿಂಕಿಶ್ ಇದೆ, ಆ ರೀತಿಯಾಗಿದೆ. ಆಮೇಲೆ ಅದರದ್ದು ನೆಕ್ಸ್ಟ್ ಡೇ ಒಂದು 3 ದಿನದ್ದು ವಿಡಿಯೋ ಇದೆ ಆ್ಯಕ್ಚುಲಿ ಇದು ಅದರ ನೆಕ್ಸ್ಟ್ ಡೇ ಇದು. ಈಗ ಇದು ಕೂಡ ಹಣ್ಣಾಗ್ತಾ ಇತ್ತು, ಅದನ್ನು ಕೂಡ ನಾನು ತೆಗೆದೆ. ಡೈಲಿ ಮಂಗ ಬರುತ್ತೆ, ಒಂದು 10-15 ಮಂಗ ಬಂದುಬಿಡುತ್ತೆ. ಹಾಗಾಗಿ ನನಗೆ ಮೇಲೆ ಬರೋಕ್ಕೂ ಕೂಡ ಹೆದರಿಕೆ, ಮಗಳು ಕೂಡ ಹಿಂದೆ ಬರ್ತಾಳೆ. ಹಾಗಾಗಿ ನೋಡಿ ಅವಳು ಕೂಡ ಗಾರ್ಡನಿಂಗ್ ಮಾಡ್ತಾ ಇದ್ದಾಳೆ. ಮಣ್ಣೆಲ್ಲ ಆಟ ಆಡ್ತಾಳೆ ಅವಳು ಕೂಡ. ಹಾಗೆ ನಾನು ಗಾರ್ಡನಲ್ಲಿ ಏನು ಕೆಲಸ ಮಾಡ್ತೀನೋ ಅವಳು ಕೂಡ ಮಾಡ್ತಾ ಇರ್ತಾಳೆ. ಹಾಗೆ ಇದು ಕಾಸ್ಮೋಸ್ ಸೀಡ್ಸ್ ಆಗೋಕ್ಕೆ ಶುರುವಾಗಿದೆ ಈಗ. ಈಗ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡ್ರೆ ನೀವು ಹಾಕ್ಕೋಬೋದು. ನಾವೇನು ಮಾಡ್ತೀನಿ, ಅದು ವರ್ಷ ಪೂರ್ತಿ ಬರುತ್ತೆ ಆ್ಯಕ್ಚುಲಿ ಗಿಡ. ನಿಮ್ಮ ಹತ್ರ ಸೀಡ್ಸ್ ಏನಾದ್ರು ಇದ್ದರೆ ನೀವು ಅವಾಗಿಂದ ಅವಾಗೇ ನೀವು ಮಣ್ಣಲ್ಲಿ ಹಾಕಿದ್ರೆ ಮತ್ತೆ ಸಸಿ ಬರುತ್ತೆ. ಒಂದು ಗಿಡ ಹಾಳಾಗೋಷ್ಟರಲ್ಲಿ ಇನ್ನೂ ಒಂದೆರಡು ಗಿಡ ರೆಡಿ ಆಗುತ್ತೆ. ಆಮೇಲೆ ನೋಡಿ, ಇದು ಫುಟ್ ಬಾಸ್ಕೆಟ್ ಇದು. ಇದಕ್ಕೆ ಈ ಹೋಲ್ ಇದೆಯಲ್ಲ, ನಾನು ಮೊದಲೆಲ್ಲ ಪ್ಲಾಸ್ಟಿಕ್ ಕವರಲ್ಲಿ ಕವರ್ ಹಾಕಿ ಇಡ್ತಿದ್ದೆ. ಈಗ ನನ್ನ ಹತ್ರ ಪ್ಲಾಸ್ಟಿಕ್ ಕವರ್ ಇರಲಿಲ್ಲ, ಹಾಗಾಗಿ ಈ ಅಕ್ಕಿ ಚೀಲನೇ ನಾನು ಸೈಡಿಗೆ ಹಾಕಿಬಿಟ್ಟು ಹೋಲನ್ನು ಕಂಪ್ಲೀಟಾಗಿ ಮುಚ್ತಾ ಇದ್ದೀನಿ. ಆಮೇಲೆ ಇದಕ್ಕೇ ನಾನು ಈ ಗಾರ್ಡನ್ ವೇಸ್ಟ್ ಇರುತ್ತಲ್ಲ, ಅದನ್ನು ನಾನು ಯಾವುದನ್ನು ಎಸೆಯಲ್ಲ, ಈ ರೀತಿ ಕಾಂಪೋಸ್ಟನ್ನು ರೆಡಿ ಮಾಡ್ಕೋತೀನಿ. ಇದರಲ್ಲೇ ಹಾಕ್ತೀನಿ, ಯಾಕಂದರೆ ಇದು ತುಂಬ ದೊಡ್ಡದಿದೆ. ಇದರಲ್ಲಿ ಹಾಕಿಟ್ಟರೆ ಬೇಗ ಕೊಳ್ತೋಗುತ್ತೆ. ಹಾಗಾಗಿ ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಕಿಚನ್ ವೇಸ್ಟನ್ನು ಕೂಡ ನಾನು ಮೇಲೆ ಹಾಕಿದೆ. ಈಗ ಒಂದು ಸ್ವಲ್ಪ ಮಣ್ಣನ್ನು ಹಾಕಿ ಮುಚ್ಚಿಬಿಡ್ತೀನಿ ನಾನು. ಇದೇ ರೀತಿಯಾಗಿ ಕಂಪೋಸ್ಟನ್ನು ರೆಡಿ ಮಾಡಿಕೊಂಡು ಪಾಟನ್ನು ಕೂಡ ರೆಡಿ ಮಾಡ್ತೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಮಣ್ಣನ್ನು ಹಾಕ್ಬಿಟ್ಟು ನಾನು ಮತ್ತೆ ಗಿಡನ ಹಚ್ಕೋತೀನಿ ಒಂದು ವಾರ 15 ದಿನ ಆದಮೇಲೆ. ಆಮೇಲೆ ಈ ಹೂವನ್ನ ನಾನು ನಿಮಗೆ ತೋರಿಸಿಲ್ಲ ಅಂತ ಅಂದ್ಕೊತೀನಿ. ಇದನ್ನು ನಾನು ಲಾಸ್ಟ್ ಟೈಮ್ ಬೆಂಗಳೂರಿಗೆ ಹೋದಾಗ ತೊಗೊಂಡು ಬಂದಿದ್ದೆ ಸಸಿನ. ಈಗ ಅದು ಹೂ ಬಿಡ್ತಾ ಇದೆ, ತುಂಬ ಸರಿ ಹೂ ಬಿಟ್ಟಿದೆ, ನಾನು ಒಂದು ಸರಿನೂ ತೋರಿಸಿಲ್ಲ. ಆದರೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್, ಹೂ ಮಾತ್ರ ಬಳ್ಳಿ ಥರ ಬರುತ್ತೆ ಅದು. ಆಮೇಲೆ ಈ ಆನಿಯನ್ ಉಳ್ಳಾಗಡ್ಡಿ ಸೊಪ್ಪು ಕೂಡ ತುಂಬಾ ಬೆಳ್ಕೊಂಡಿತ್ತು, ಅದನ್ನೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ ನಾನು. ಇನ್ನೂ ಬಿಟ್ಟರೆ ಒಣಗೋಗ್ಬಿಡತ್ತೆ. ಆಮೇಲೆ ಇದಕ್ಕೆ ಇನ್ನೊಂದು ಸ್ವಲ್ಪ ನಾನು ಪುಟ್ಟಿನಲ್ಲಿ ಒಂದು ಸ್ವಲ್ಪ ಗೊಬ್ಬರ ಹಾಕಿ ಮಣ್ಣು ಹಾಕ್ತೀನಿ, ಮತ್ತೆ ಒಂದು ಸಾರಿ ಇದರಿಂದ ಬರುತ್ತೆ. ಈಗಾಗಲೇ ನಾನು ಸಾಕಷ್ಟು ಸಾರಿ ಹಾರ್ವೆಸ್ಟ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.